ಹಿಮಾಲಯ ಪರ್ವತದ ಶಾಂತ ತುದಿಯಲ್ಲಿ ದೇವಿ ಪಾರ್ವತಿ ವಾಸಿಸುತ್ತಿದ್ದರು. ಅವರು ಲೋಕಕ್ಕೆ ಶಕ್ತಿ, ಮಮತೆ ಮತ್ತು ಧೈರ್ಯದ ಸಂಕೇತ. ಆದರೆ ಪ್ರತಿವರ್ಷ ಅವರು ತಮ್ಮ ತವರು ಮನೆಗೆ ಹೋಗಿ ತಾಯಿಯನ್ನು ನೋಡುತ್ತಿದ್ದರು. ಅದನ್ನು ಗೌರಿ ಹಬ್ಬ ಎಂದು ಕರೆಯುತ್ತಿದ್ದರು. ಆ ಸಮಯದಲ್ಲಿ ಮನೆಗೆ ಹಬ್ಬದ ವಾತಾವರಣ ಹರಡುತ್ತಿತ್ತು. ಅವರ ಸಾನ್ನಿಧ್ಯದಿಂದ ಎಲ್ಲರೂ ಸಂತೋಷಪಟ್ಟರು. ಪಾರ್ವತಿ ತಾಯಿ ತನ್ನ ತವರು ಮನೆಗೆ ಹೋದಾಗ ಮನೆ ಬೆಳಕು ತುಂಬಿತು. ಮನೆ ಮನೆಗಳಲ್ಲಿ ದೀಪ ಹಚ್ಚಲಾಯಿತು. ಸ್ತ್ರೀಯರು ವ್ರತ ಆಚರಿಸಿದರು, ಹೂವಿನಿಂದ ದೇವಿಯನ್ನು ಅಲಂಕರಿಸಿದರು. ಅವರು Swarnagowri Vratha ಎಂಬುದನ್ನು ಭಕ್ತಿಯಿಂದ ನೆರವೇರಿಸಿದರು. ಅದರ ಅರ್ಥ, ದೇವಿಯ ಆಶೀರ್ವಾದದಿಂದ ಕುಟುಂಬಕ್ಕೆ ಐಶ್ವರ್ಯ ಬರಲಿ. ಹೆಣ್ಣುಮಕ್ಕಳು ವಿಶೇಷವಾಗಿ ಈ ವ್ರತವನ್ನು ನಿಷ್ಠೆಯಿಂದ ಮಾಡುತ್ತಿದ್ದರು. ಅವರು ಬಂದ ದಿನ ಹಳ್ಳಿಯ ಜನರು ಉತ್ಸವ ಆಚರಿಸುತ್ತಿದ್ದರು. ಗೌರಿ ದೇವಿಯ ಸಾನ್ನಿಧ್ಯ ಎಲ್ಲರಿಗೂ ಆಶೀರ್ವಾದವಾಗಿತ್ತು. ಮಕ್ಕಳು ಹೂವು ಹರಿಸುತ್ತಿದ್ದರು, ಮಹಿಳೆಯರು ಪೂಜೆ ಮಾಡುತ್ತಿದ್ದರು. ದೇವಿಯ ಮುಖದಲ್ಲಿ ಸದಾ ಮಮತೆಯ ನಗು ಹೊಳೆಯುತ್ತಿತ್ತು. ಅವಳನ್ನು ನೋಡಿದರೆ ಎಲ್ಲ ಕಷ್ಟಗಳು ಮರೆಯುತ್ತಿದ್ದವು. ಅವಳು ಮಾತೃಸ್ವರೂಪಿಯಾಗಿದ್ದಳು. ಆದರೆ ಪಾರ್ವತಿ ತಾಯಿ ಒಂದೇ ಒಂದು ನೋವನ್ನು ಹೃದಯದಲ್ಲಿ ಇಟ್ಟುಕೊಂಡಿದ್ದರು. ಅವರು ತಮ್ಮ ಮಗ ಗಣೇಶನನ್ನು ಪ್ರತಿದಿನ ನೆನೆಸುತ್ತಿದ್ದರು. ಮಗನೇ, ನಿನ್ನಿಲ್ಲದೆ ನನಗೆ ಸಂಪೂರ್ಣ ಸಂತೋಷವಿಲ್ಲ ಎಂದುಕೊಳ್ಳುತ್ತಿದ್ದರು. ಆದ್ದರಿಂದ ಪ್ರತಿವರ್ಷ ಅವನನ್ನು ನೋಡಲು ಕಾತರರಾಗಿದ್ದರು. ಜನರು ಇದನ್ನು ಗಣೇಶ ಚತುರ್ಥಿ ಎಂದು ಕರೆಯುತ್ತಿದ್ದರು. ಅದು ಅವರ ಭೇಟಿಯ ದಿನ. ಗಣೇಶನು ಆನೆಮುಖ, ದೊಡ್ಡ ಕಿವಿ, ಸೌಮ್ಯ ನಗು, ಶಾಂತಿ ಜ್ಞಾನಗಳ ಸಂಕೇತ. ಅವರು ಅಡ್ಡಿ ಅವಘಡಗಳನ್ನು ನಿವಾರಿಸುತ್ತಾರೆ ಎಂದು ಜನರು ನಂಬುತ್ತಾರೆ. ತಾಯಿಯನ್ನು ನೋಡಲು ಬಂದಾಗ ಹಳ್ಳಿಯೇ ಹರ್ಷದಿಂದ ತುಂಬುತ್ತಿತ್ತು. ಮಕ್ಕಳು ಗಜಮೋಡಕ ತಯಾರಿಸುತ್ತಿದ್ದರು. ಮನೆ ಮನೆಗೆ ಹಬ್ಬದ ಸುವಾಸನೆ ಹರಡುತ್ತಿತ್ತು. ಗಣಪತಿ ಬಪ್ಪ ಎಂದು ಎಲ್ಲರೂ ಕೂಗುತ್ತಿದ್ದರು. ಪಾರ್ವತಿ ಮತ್ತು ಗಣೇಶರು ಭೇಟಿಯಾದ ಕ್ಷಣವನ್ನು ಜನರು ದಿವ್ಯವೆಂದು ಭಾವಿಸುತ್ತಿದ್ದರು. ಅದು ತಾಯಿ ಮಗನ ಸಂಗಮದಂತೆ ಕಣ್ಣೀರು ತರಿಸುವ ದೃಶ್ಯವಾಗಿತ್ತು. ಇದು ದೇವರ ಕಣ್ಣೀರು ಎಂದು ಜನರು ಹೇಳುತ್ತಿದ್ದರು. ಆ ದಿನ ಮಳೆ ಸುರಿದರೆ ಅದನ್ನು ದೇವರ ಆನಂದ ಕಣ್ಣೀರು ಎಂದರು. ಭೂಮಿ ಸಹ ಆ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಿತ್ತು. ಹೀಗಾಗಿ ಹಬ್ಬದ ದಿನ ಮಳೆ ಬಂದರೆ ಅದನ್ನು ಶುಭವೆಂದು ಭಾವಿಸುತ್ತಾರೆ. ಗಣೇಶನು ತಾಯಿಯ ಪಾದಗಳಿಗೆ ವಂದನೆ ಮಾಡಿದ. ಪಾರ್ವತಿ ಅವನನ್ನು ಅಪ್ಪಿಕೊಂಡಳು, ಕಣ್ಣೀರು ಹರಿಯಿತು. ಅದು ತಾಯಿ ಮಗನ ಶ್ರೇಷ್ಠ ಸಂಬಂಧದ ಸಂಕೇತವಾಗಿತ್ತು. ಹಳ್ಳಿ ಜನರು ಈ ದೃಶ್ಯವನ್ನು ಕಂಡು ಸಂತೋಷಪಟ್ಟರು. ಇದೇ ನಿಜವಾದ ಭಕ್ತಿ ಎಂದು ಅವರು ಭಾವಿಸಿದರು. ಅದರಿಂದ ಮನೆ ಮನೆಗೆ ಹರ್ಷ ಹರಡಿತು. ಆ ದಿನ ಹಳ್ಳಿ ಜನರು ವಿಶೇಷ ಪೂಜೆ ಮಾಡಿದರು. ದೀಪ ಹಚ್ಚಿದರು, ಹೂವು ಅರ್ಪಿಸಿದರು, ಗಜಮೋಡಕಗಳನ್ನು ತಯಾರಿಸಿದರು. ಮಕ್ಕಳು ನಗುಮುಖದಿಂದ ದೇವರ ಮುಂದೆ ಕುಳಿತರು. ಹಿರಿಯರು ಸ್ತುತಿ ಹಾಡಿದರು. ಹೆಣ್ಣುಮಕ್ಕಳು ವ್ರತದಿಂದ ಪ್ರಾರ್ಥಿಸಿದರು. ಹಳ್ಳಿ ದೇವಾಲಯದಂತೆ ಕಾಣುತ್ತಿತ್ತು. ಹಬ್ಬದ ಸಂಭ್ರಮದಲ್ಲಿ ಪ್ರಕೃತಿಯು ಪಾಲ್ಗೊಂಡಿತು. ಮಳೆ ಹನಿಗಳು ನಿಧಾನವಾಗಿ ಸುರಿಯಲು ಪ್ರಾರಂಭಿಸಿದವು. ಗಾಳಿಯಲ್ಲಿ ತಾಜಾ ವಾಸನೆ ಹರಡಿತು. ಜನರು ಕೂಗಿದರು, ಇದು ದೇವರ ಆನಂದ ಕಣ್ಣೀರು. ಮಕ್ಕಳು ಮಳೆಯ ಹನಿಯಲ್ಲಿ ಕುಣಿದರು. ಹಳ್ಳಿ ಸಂತೋಷದಿಂದ ನಲಿದಿತು.
ಅಂದು ರಾತ್ರಿ ಭಕ್ತರು ದೀರ್ಘ ಭಜನ ನಡೆಸಿದರು. ಮಂಗಳವಾದ್ಯ, ತಾಳ, ಮೃದಂಗ ಮೊಳಗಿತು. ಹಳ್ಳಿ ಜನರು ಏಕಕಂಠವಾಗಿ ಗಣೇಶ, ಗೌರಿ ಎಂದು ಕೂಗಿದರು. ದೀಪಗಳ ಬೆಳಕು ಕತ್ತಲನ್ನು ದೂರಮಾಡಿತು. ಪ್ರತಿ ಮನೆ ದೇವಾಲಯದಂತಾಯಿತು. ಅಲ್ಲಿ ಭಕ್ತಿ ಅಲೆಗಳು ಹರಿದುವು. ಒಬ್ಬ ಬಡ ರೈತನು ಆ ಹಬ್ಬದಲ್ಲಿ ಪಾಲ್ಗೊಂಡ. ಅವನ ಹೃದಯ ಕಷ್ಟಗಳಿಂದ ತುಂಬಿತ್ತು. ಆದರೆ ದೇವರ ದರ್ಶನ ಅವನಿಗೆ ಭರವಸೆ ಕೊಟ್ಟಿತು. ಅವನು ಕಣ್ಣೀರು ಹಾಕುತ್ತಾ ಪ್ರಾರ್ಥನೆ ಮಾಡಿದ. ದೇವರೇ, ನನಗೆ ಶಕ್ತಿ ನೀಡಿ ಎಂದನು. ಜನರು ಅವನನ್ನು ಸಾಂತ್ವನ ಹೇಳಿದರು. ಮಧ್ಯರಾತ್ರಿ ಅವನು ಕನಸಿನಲ್ಲಿ ಒಂದು ಬೆಳಕು ಕಂಡ. ಗಣೇಶನು ಅವನ ಮುಂದೆ ನಿಂತಿದ್ದರು. ಅವರು ಹೇಳಿದರು, ನಿನ್ನ ಶ್ರಮ ವ್ಯರ್ಥವಾಗುವುದಿಲ್ಲ. ಭಕ್ತಿ ಮತ್ತು ಶ್ರಮ ಸೇರಿದರೆ ಜೀವನ ಬದಲಾಗುತ್ತದೆ. ರೈತನಿಗೆ ಅದೊಂದು ಅದ್ಭುತ ಅನುಭವವಾಯಿತು. ಅವನು ಭರವಸೆಯಿಂದ ಎಚ್ಚರಗೊಂಡನು. ಮುಂದಿನ ದಿನದಿಂದ ರೈತನು ಶ್ರಮಿಸಲು ಪ್ರಾರಂಭಿಸಿದ. ಹಳ್ಳಿಯವರು ಅವನನ್ನು ನೋಡಿ ಪ್ರೇರಿತರಾದರು. ಅವನು ದೇವರ ಹೆಸರಿನಲ್ಲಿ ಕೆಲಸ ಮುಂದುವರೆಸಿದ. ಕಾಲ ಕಳೆದಂತೆ ಅವನ ಹೊಲ ಹಸಿರಾಯಿತು. ಅವನ ಮನೆಗೆ ಸಂತೋಷ ಹಾಸಿತು. ಹಳ್ಳಿ ಜನರು ಅವನ ಯಶಸ್ಸನ್ನು ಕಂಡರು. ಜನರು ಅವನನ್ನು ಗಣೇಶನ ಭಕ್ತ ಎಂದು ಕರೆಯತೊಡಗಿದರು. ಅವನ ಬದುಕು ದೇವರ ಸಾಕ್ಷಿಯಂತಾಗಿತ್ತು. ಹಬ್ಬದ ಕಥೆಗಳು ಎಲ್ಲೆಡೆ ಹರಡಿದವು. ಮಕ್ಕಳು ಅದನ್ನು ಕೇಳಿ ಭಕ್ತಿ ಕಲಿತರು. ಹಿರಿಯರು ಆಶೀರ್ವಾದ ಮಾಡಿದರು. ಅವನ ಹೆಸರು ಶಾಶ್ವತವಾಗಿ ಉಳಿಯಿತು. ಪ್ರತಿ ವರ್ಷ ಹಬ್ಬ ಬಂದಾಗ ಅವನು ಮೊದಲನೇ ಸಿದ್ಧತೆ ಮಾಡುತ್ತಿದ್ದ. ಅವನು ಮನೆ ಅಲಂಕರಿಸಿ ದೇವರನ್ನು ಸ್ವಾಗತಿಸುತ್ತಿದ್ದ. ಹಳ್ಳಿಯ ಜನರು ಅವನ ಮನೆಗೆ ಬಂದು ಭಜನೆ ಮಾಡುತ್ತಿದ್ದರು. ಅವನು ಎಲ್ಲರಿಗೂ ಅನ್ನ ಸೇವೆ ಮಾಡುತ್ತಿದ್ದ. ಭಕ್ತಿಗೆ ಅತಿಥಿ ಸೇವೆ ಮುಖ್ಯ ಎಂದು ಹೇಳುತ್ತಿದ್ದ. ಅವನ ಮನಸ್ಸು ಸಂತೋಷದಿಂದ ತುಂಬಿತ್ತು. ಹಬ್ಬದಂದು ಸದಾ ಮಳೆ ಸುರಿಯುತ್ತಿತ್ತು. ಜನರು ಅದನ್ನು ದೇವರ ಆಶೀರ್ವಾದವೆಂದು ಭಾವಿಸಿದರು. ಮಕ್ಕಳು ಅದನ್ನು ನೋಡುತ್ತಾ ದೇವರು ಬಂದಿದ್ದಾರೆ ಎಂದರು. ಅದು ಹಳ್ಳಿಯ ನಂಬಿಕೆಯಾಯಿತು. ಪ್ರಕೃತಿಯು ದೇವರೊಂದಿಗೆ ನೃತ್ಯ ಮಾಡುತ್ತಿದ್ದಂತೆ ತೋರಿತು. ಮಳೆ ಹಬ್ಬಕ್ಕೆ ಮೆರುಗು ನೀಡುತ್ತಿತ್ತು. ಒಂದು ದಿನ ಗಣೇಶನು ಮತ್ತೊಮ್ಮೆ ರೈತನ ಕನಸಿಗೆ ಬಂದರು. ಅವರು ಹೇಳಿದರು, ನಿನ್ನ ಜೀವನ ಈಗ ಇತರರಿಗೆ ಬೆಳಕು ತಂದಿದೆ. ಇದೀಗ ನಿನ್ನ ಕರ್ತವ್ಯ ಸಮಾಜಕ್ಕೆ ಸೇವೆ ಮಾಡುವುದು. ರೈತನಿಗೆ ಹೊಸ ದಾರಿ ತೋರಿತು. ಅವನು ಹಳ್ಳಿಯ ಮಕ್ಕಳಿಗೆ ಪಾಠ ಕಲಿಸಲು ಪ್ರಾರಂಭಿಸಿದ. ಅವನು ಗುರುವಾಗಿದ. ಮಕ್ಕಳು ಅವನ ಬಳಿ ಓದಲು ಸಂತೋಷಪಟ್ಟರು. ಅವನು ದೇವರ ಕಥೆಗಳನ್ನು ಹೇಳುತ್ತಿದ್ದ. ಅವರ ಮನಸ್ಸಿನಲ್ಲಿ ಭಕ್ತಿ ಬೆಳೆಯಿತು. ಹಳ್ಳಿಯ ಭವಿಷ್ಯ ಬೆಳಗಿತು. ಹಿರಿಯರು ಅವನಿಗೆ ಗೌರವ ನೀಡಿದರು. ಅವನು ದೇವರ ದಾಸ ಎಂದು ಪ್ರಸಿದ್ಧನಾದ. ಹಬ್ಬ ಬಂದಾಗ ಜನರು ಅವನ ಬಳಿ ಸೇರಿದರು. ಅವನು ಎಲ್ಲರಿಗೂ ದೇವರ ಮಹಿಮೆ ವಿವರಿಸುತ್ತಿದ್ದ. ಜನರು ಆ ಮಾತುಗಳನ್ನು ಕೇಳಿ ಕಣ್ಣೀರು ಹಾಕುತ್ತಿದ್ದರು. ಅಲ್ಲಿ ಭಕ್ತಿ ಸಾಗರ ಹರಿಯುತ್ತಿತ್ತು. ಹಳ್ಳಿ ಸಂತೋಷದಿಂದ ಹೊಳೆಯುತ್ತಿತ್ತು. ಅದು ಒಂದು ದಿವ್ಯ ದೃಶ್ಯ. ಪಾರ್ವತಿ ತಾಯಿ ತನ್ನ ಮಗನೊಂದಿಗೆ ಸದಾ ಹಬ್ಬದಲ್ಲಿ ಭಾಗವಹಿಸುತ್ತಿದ್ದರು. ಅವಳು ತಾಯಿಯ ಕರುಣೆಯ ರೂಪದಲ್ಲಿ ಹೊಳೆಯುತ್ತಿದ್ದಳು. ಮಕ್ಕಳು ಅವಳನ್ನು ನೋಡಿ ಸಂತೋಷಪಟ್ಟರು. ಹೆಣ್ಣುಮಕ್ಕಳು ಅವಳಿಂದ ಆಶೀರ್ವಾದ ಬೇಡಿದರು. ನೀನು ನಮ್ಮ ಶಕ್ತಿ ಎಂದು ಅವರು ಹಾಡಿದರು. ಅವಳ ಕೃಪೆ ಎಲ್ಲರಿಗೂ ಹರಡಿತು.
ಹಬ್ಬದ ದಿನ ಮಳೆ ಸುರಿದಾಗ ಜನರು ನೃತ್ಯ ಮಾಡುತ್ತಿದ್ದರು. ಅವರು ಕೂಗಿದರು, ಇದು ದೇವರ ಕಣ್ಣೀರು. ಮಕ್ಕಳು ಕುಣಿದು ಆನಂದಿಸಿದರು. ಹಳ್ಳಿ ಉಲ್ಲಾಸದಿಂದ ತುಂಬಿತು. ಪ್ರಕೃತಿಯು ಮೆರೆಯಿತು. ಅದು ಶಾಶ್ವತ ಸ್ಮರಣೆಯಾಯಿತು. ರೈತನ ಜೀವನ ಈಗ ಮಾದರಿಯಾಯಿತು. ಅವನು ಎಲ್ಲರಿಗೂ ಪ್ರೇರಣೆಯಾಗಿದ. ಜನರು ಅವನನ್ನು ದೇವರ ದೂತ ಎಂದರು. ಅವನು ಸದಾ ವಿನಯದಿಂದ ತಲೆಬಾಗುತ್ತಿದ್ದ. ಇದು ದೇವರ ಕೃಪೆ ಎಂದನು. ಅವನ ಬದುಕು ಒಂದು ಪಾಠವಾಯಿತು. ಕಾಲ ಕಳೆದಂತೆ ಅವನು ವಯಸ್ಸಾದ. ಆದರೂ ಸೇವೆಯನ್ನು ನಿಲ್ಲಿಸಲಿಲ್ಲ. ಮಕ್ಕಳು ಅವನ ಪಾಠಗಳನ್ನು ಮುಂದುವರೆಸಿದರು. ಹಳ್ಳಿ ಸದಾ ಬೆಳಕಿನಿಂದ ತುಂಬಿತ್ತು. ಹಿರಿಯರು ಆಶೀರ್ವಾದ ಮಾಡುತ್ತಿದ್ದರು. ಅವನ ಹೆಸರು ಶಾಶ್ವತವಾಗಿ ಉಳಿಯಿತು. ಒಂದು ರಾತ್ರಿ ಅವನು ಕನಸಿನಲ್ಲಿ ದೇವರನ್ನು ಕಂಡ. ಗಣೇಶನು ಹೇಳಿದರು, ನೀನು ನಿನ್ನ ಕರ್ತವ್ಯ ಪೂರೈಸಿದ್ದೆ. ನಿನ್ನ ಬದುಕು ಅನೇಕ ಜನರಿಗೆ ದಾರಿ ತೋರಿಸಿದೆ. ಈಗ ನೀನು ನನ್ನಲ್ಲೇ ಲೀನವಾಗು. ರೈತನಿಗೆ ಶಾಂತಿ ದೊರಕಿತು. ಅವನು ಕಣ್ಣು ಮುಚ್ಚಿದ. ಇಂದಿಗೂ ಜನರು ಹೇಳುತ್ತಾರೆ, ಗೌರಿ ಗಣೇಶ ಹಬ್ಬದಂದು ಮಳೆ ಬಂದರೆ ಅದು ದೇವರ ಕಣ್ಣೀರು. ಅದು ಆನಂದದ ಸಂಕೇತ. ಜನರು ಪ್ರತಿ ವರ್ಷ ಭಕ್ತಿ ಸಂತೋಷದಿಂದ ಹಬ್ಬ ಆಚರಿಸುತ್ತಾರೆ. ಅವರು ದೇವರನ್ನು ನೆನೆಸಿಕೊಂಡು ಶ್ರಮಿಸುತ್ತಾರೆ. ಇದೇ ಗೌರಿ ಗಣೇಶರ ದಿವ್ಯ ಸಂಗಮದ ಪಾಠ.